ನಿಮ್ಮಲ್ಲಿ ಹಲವರಿಗೆ ವೀರ್ಯ ರಕ್ಷಣೆ ಅಥವಾ ಬ್ರಹ್ಮಚರ್ಯ ಎಂದರೆ ಯಾವುದೋ ಕಠಿಣ ವ್ರತ ಅಥವಾ ಕೇವಲ ದೈಹಿಕ ಶಕ್ತಿ ಹೆಚ್ಚಿಸಿಕೊಳ್ಳುವ ಒಂದು ವಿಧಾನ ಎಂದು ಅನಿಸಿರಬಹುದು. ಆದರೆ ನಿಜವಾಗಿಯೂ ಈ ಅಭ್ಯಾಸ ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈನಂದಿನ ಜೀವನದ ಮೇಲೆ ಬೀರುವ ಪರಿಣಾಮಗಳೇನು? ವೀರ್ಯವನ್ನು ರಕ್ಷಣೆ ಮಾಡಿದರೆ ನಿಜವಾಗಿಯೂ ನಾವು ಸೂಪರ್ ಹ್ಯೂಮನ್ ಆಗುತ್ತೇವೆಯೇ ಅಥವಾ ಇದು ಕೇವಲ ಒಂದು ದೊಡ್ಡ ಮಿಥ್ಯೆಯೇ? ಈ ಪ್ರಶ್ನೆಗಳಿಗೆ ವೈಜ್ಞಾನಿಕ ಉತ್ತರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೀವು ತಿಳಿದಿರುವ ಎಲ್ಲಾ ತಪ್ಪು ಕಲ್ಪನೆಗಳು ಇಂದೇ ಮುರಿಯಲಿವೆ. ನಮಸ್ಕಾರ, ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ಯಾರಿಗೆ ಮುಖ್ಯ ಎಂದರೆ ಯುವಕರು ಮತ್ತು ಮಧ್ಯವಯಸ್ಕರಿಗೆ, ಯಾರು ತಮ್ಮ ಶಕ್ತಿಯನ್ನು, ಗಮನವನ್ನು, ಫೋಕಸ್ ಮತ್ತು ಮಾನಸಿಕ ಸ್ಥಿರತೆಯನ್ನು ನಿಜವಾಗಿಯೂ ಹೆಚ್ಚಿಸಿಕೊಳ್ಳಲು ಬಯಸುತ್ತಾರೋ ಅವರಿಗೆ. ಇಂಟರ್ನೆಟ್ನಲ್ಲಿ ಈ ವಿಷಯದ ಬಗ್ಗೆ ಸಾವಿರಾರು ಸುಳ್ಳು ಸುದ್ದಿಯಿದೆ. ಆದರೆ ಇಂದು ನಾವು ವೀರ್ಯ ರಕ್ಷಣೆಯ ಹಿಂದಿನ 5 ಪ್ರಮುಖ ಮಿಥ್ಯೆಗಳನ್ನು ಮತ್ತು ಅದರ ಹಿಂದಿನ ವೈಜ್ಞಾನಿಕ ಸತ್ಯಗಳನ್ನು ಯಾವುದೇ ತೀರ್ಮಾನವಿಲ್ಲದೆ ಚರ್ಚಿಸಲಿದ್ದೇವೆ. ಸರಿಯಾದ ಜ್ಞಾನದಿಂದ ನಿಮ್ಮ ಜೀವನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಮಿಥ್ಯೆ 1: ವೀರ್ಯ ರಕ್ಷಿಸಿದರೆ ಆ ಶಕ್ತಿ ನೇರವಾಗಿ ದೈಹಿಕ ಶಕ್ತಿಯಾಗಿ ಬದಲಾಗುತ್ತದೆ. ಸತ್ಯಾಂಶವೆಂದರೆ ವೀರ್ಯ ರಕ್ಷಣೆಯಿಂದ ಟೆಸ್ಟೋಸ್ಟೆರಾನ್ ಮಟ್ಟ ಸ್ವಲ್ಪ ಹೆಚ್ಚಾಗಬಹುದು. ಆದರೆ ಮುಖ್ಯವಾಗಿ ನಿಮ್ಮ ಶಕ್ತಿ ಹೆಚ್ಚಾಗುವುದು ನಿಮ್ಮ ಆ ಶಕ್ತಿಯನ್ನು ಬೇರೆ ಕೆಲಸಗಳಲ್ಲಿ ಬಳಸಿದಾಗ ಮಾತ್ರ. ಉದಾಹರಣೆಗೆ ವ್ಯಾಯಾಮ ಅಥವಾ ಓದಿನಲ್ಲಿ. ಇದು ರಾಸಾಯನಿಕ ಬದಲಾವಣೆಯಷ್ಟೇ, ಶಕ್ತಿಯ ನಿರ್ವಹಣೆ. ಮಿಥ್ಯೆ 2: ವಿಪರೀತ ವೀರ್ಯ ರಕ್ಷಣೆ ಆರೋಗ್ಯಕ್ಕೆ ಹಾನಿಕರ. ಸತ್ಯಾಂಶ: ಆರೋಗ್ಯವಂತ ಪುರುಷರಲ್ಲಿ ವೀರ್ಯಾಣುಗಳು, ಸ್ಪರ್ಮ್ ಮತ್ತು ವೀರ್ಯ, ಸೀಮನ್ ನಿರಂತರವಾಗಿ ಉತ್ಪತ್ತಿಯಾಗುತ್ತಿರುತ್ತದೆ. ಹೆಚ್ಚಾದಾಗ ದೇಹವು ಅದನ್ನು ನೈಸರ್ಗಿಕವಾಗಿ ನೈಟ್ಫಾಲ್ ಅಥವಾ ನಿದ್ರೆಯಲ್ಲಿ ವಿಸರ್ಜನೆ, ಎಮಿಷನ್ ಮೂಲಕ ಹೊರಹಾಕುತ್ತದೆ. ಇದು ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಆರೋಗ್ಯಕರ ಪ್ರಕ್ರಿಯೆ. ಮಿಥ್ಯೆ 3: ಬ್ರಹ್ಮಚರ್ಯ ಎಂದರೆ ಸಂಪೂರ್ಣ ಲೈಂಗಿಕ ಚಟುವಟಿಕೆ ತ್ಯಜಿಸುವುದು. ಸತ್ಯಾಂಶ: ಬ್ರಹ್ಮಚರ್ಯದ ನಿಜವಾದ ಅರ್ಥವು ಶಕ್ತಿಯ ನಿಯಂತ್ರಣ ಮತ್ತು ಇಂದ್ರಿಯ ನಿಗ್ರಹಕ್ಕೆ ಸಂಬಂಧಿಸಿದೆ. ಇದು ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡದೆ ಅದನ್ನು ಸೃಜನಾತ್ಮಕ ಕೆಲಸಗಳಿಗೆ, ಕ್ರಿಯೇಟಿವ್ ಎಂಡೆವರ್ಸ್ ಮತ್ತು ನಿಮ್ಮ ಗುರಿಗಳಿಗೆ ಬಳಸುವುದಾಗಿದೆ. ಇದು ಮನಸ್ಸಿನ ಮೇಲೆ ಹಿಡಿತ ಸಾಧಿಸುವ ಅಭ್ಯಾಸ. ಮಿಥ್ಯೆ 4: ವೀರ್ಯ ರಕ್ಷಣೆ ಮಾಡಿದರೆ ಜಗಳಗಂಟತನ ಹೆಚ್ಚಾಗುತ್ತದೆ. ಸತ್ಯಾಂಶ: ನಿಯಂತ್ರಣವಿಲ್ಲದ ಶಕ್ತಿ ಕೋಪಕ್ಕೆ ಕಾರಣವಾಗಬಹುದು. ಆದರೆ ಯಶಸ್ವಿ ವೀರ್ಯ ರಕ್ಷಣೆಯ ಕೀಲಿಯು ನಿಮ್ಮ ಶಕ್ತಿಯನ್ನು ಧ್ಯಾನ, ತೀವ್ರವಾದ ವ್ಯಾಯಾಮ ಮತ್ತು ನಿಮ್ಮ ಹವ್ಯಾಸಗಳ ಮೂಲಕ ಉತ್ತಮವಾಗಿ ನಿರ್ವಹಣೆ ಮಾಡುವುದಾಗಿದೆ. ಇದು ಶಾಂತಿ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಮಿಥ್ಯೆ 5: ವೀರ್ಯ ರಕ್ಷಣೆ ಕೇವಲ ಪುರುಷರಿಗೆ ಸಂಬಂಧಿಸಿದ್ದು. ಸತ್ಯಾಂಶ: ಇದು ಕೇವಲ ದೈಹಿಕ ವಿಷಯವಲ್ಲ. ಇದರ ಮೂಲ ತತ್ವವಾದ ಶಕ್ತಿಯ ನಿಯಂತ್ರಣ, energy conservation ಪ್ರತಿಯೊಬ್ಬರಿಗೂ, ಪುರುಷರಿಗೂ ಮತ್ತು ಮಹಿಳೆಯರಿಗೂ ಅನ್ವಯಿಸುತ್ತದೆ. ನಮ್ಮ ಪ್ರಮುಖ ಶಕ್ತಿಯನ್ನು ವಿವೇಚನಾರಹಿತ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ಕಳೆದುಕೊಳ್ಳುವುದನ್ನು ನಿಲ್ಲಿಸಿ ಅದನ್ನು ಜೀವನದ ಸುಧಾರಣೆಗೆ ಬಳಸುವುದು ಇದರ ನಿಜವಾದ ತಿರುಳು.
ಹಾಗಾದ್ರೆ ವೀರ್ಯ ರಕ್ಷಣೆಯ ವೈಜ್ಞಾನಿಕ ಲಾಭಗಳೇನು? ಮೊದಲನೆಯದು, ಹೆಚ್ಚಿದ ಗಮನ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ, improved focus and decision making. ಎರಡನೆಯದು, ಕೀಳರಿಮೆ ಕಡಿಮೆಯಾಗಿ ಆತ್ಮವಿಶ್ವಾಸ ಹೆಚ್ಚುತ್ತದೆ, ಇನ್ಕ್ರೀಸ್ಡ್ ಸೆಲ್ಫ್ ಕಾನ್ಫಿಡೆನ್ಸ್. ಮೂರನೆಯದು, ವೃತ್ತಿ ಅಥವಾ ಅಧ್ಯಯನದಲ್ಲಿ ಶ್ರಮವಹಿಸುವ ಸಾಮರ್ಥ್ಯ ಸುಧಾರಿಸುತ್ತದೆ, ಎನ್ಹ್ಯಾನ್ಸ್ಡ್ will power. ನೀವು ಅನಗತ್ಯ ಒತ್ತಡದಿಂದ ಮುಕ್ತರಾಗುತ್ತೀರಿ. ಒಂದು ಮುಖ್ಯ ಎಚ್ಚರಿಕೆ: ನೀವು ಯಾವುದೇ ದೀರ್ಘಕಾಲಿಕ ಲೈಂಗಿಕ ಆರೋಗ್ಯ ಸಮಸ್ಯೆ ಅಥವಾ ಒತ್ತಡದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ, ದಯವಿಟ್ಟು ಈ ಅಭ್ಯಾಸವನ್ನು ಶುರು ಮಾಡುವ ಮುನ್ನ ಒಬ್ಬ ವೈದ್ಯರನ್ನು ಅಥವಾ ಮನಶ್ಚಿಕಿತ್ಸಕರನ್ನು ಸಂಪರ್ಕಿಸಿ. ನೆನಪಿರಿ, ಸಮತೋಲನವೇ ಮುಖ್ಯ. ಯಾವುದೇ ತೀವ್ರವಾದ ಕ್ರಮಗಳು ನಿಮಗೆ ಒತ್ತಡ ಉಂಟುಮಾಡಬಾರದು. ಕೊನೆಯದಾಗಿ, ವೀರ್ಯ ರಕ್ಷಣೆ ಒಂದು ಮಾಯಾಪುವಾದವಲ್ಲ. ಬದಲಾಗಿ ಇದು ನಿಮ್ಮ ಶಕ್ತಿಯನ್ನು ಅರ್ಥಮಾಡಿಕೊಂಡು ನಿಮ್ಮ ಜೀವನದ ಅತ್ಯಂತ ಮುಖ್ಯವಾದ ಗುರಿಗಳಿಗೆ ಅದನ್ನು ಉಪಯೋಗಿಸುವ ಒಂದು ಬುದ್ಧಿವಂತಿಕೆಯ ಅಭ್ಯಾಸ. ಈ ಶಕ್ತಿ ನಿಮ್ಮಲ್ಲಿ ಈಗಾಗಲೇ ಇದೆ. ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿ. ಈ ವೈಜ್ಞಾನಿಕ ಸತ್ಯಗಳು ನಿಮಗೆ ಹೊಸ ದೃಷ್ಟಿಕೋನ ನೀಡಿದೆಯೇ? ಹಾಗಾದ್ರೆ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.